ತಕ್ಕ ನೇಮ ಅದು ಮುಗಿದೋಯ್ತು. ಮತ್ತು ದೊಡ್ಡ ವೇದಿಕೆ ಮ್ಯಾಗ ಮಾಂಗಲ್ಯ ಚೈನ್ ಹಾಕೇ ಬಿಡ್ತಾರೆ. ಇಲ್ಲವೇ ಇಲ್ಲ. ಈಗ ಇನ್ನೊಂದು ಸ್ವಲ್ಪ ದಿವಸ ಹೋಯ್ತಂದ್ರೆ ಕರಿಮನಿ ಅಂದ್ರೆ ಏನಂತ ಕೇಳೋ ಪರಿಸ್ಥಿತಿ ಬರ್ತದೆ ಜೀವನದಲ್ಲಿ. ಸಂಸ್ಕೃತಿ ಹಾಳಾಗಬಾರ್ದು, ಆಚಾರ ವಿಚಾರ ಹಾಳಾಗಬಾರ್ದು, ಮೂಲ ಪದ್ಧತಿ ಏನೈತೆ ಅದು ಬಿಡಬಾರ್ದು. ಎಷ್ಟು ಹುಚ್ಚು ಅಂದ್ರೆ ನಮಗೆ ಬಂಗಾರ ಚಿನ್ನದ ಹುಚ್ಚು ಭಾಳ ಅದ. ಹಾ, ಭಯಂಕರ ಹುಚ್ಚು. ಜೀವ ಕೊಟ್ಟೆ ಹೊರತು ಬಂಗಾರ ಕೊಡಂಗಿಲ್ಲ ಅನ್ನೋ ಲೆಕ್ಕ ಲೆಕ್ಕದೊಳಗೆ ಅದಾರ ಜನ. ಕೇಳಿದ್ರೆ ಪ್ರಾಣ ಕೊಡಬಲ್ಲೆವ ವಿನಃ ಒಂದು ಗುಂಜಿ ಬಂಗಾರ ಕೊಡಂಗಿಲ್ಲ. ಎಷ್ಟು ವ್ಯಾಮೋಹ ಐತಿ ನೋಡಿ ಬಂಗಾರ, ಎಷ್ಟು ವ್ಯಾಮೋಹ. ಇದು ಜೀವನ ಅಲ್ಲ. ಇಡೀ ಚಳಕಾಪುರ ಗ್ರಾಮದ ಎಲ್ಲ ಭಕ್ತರಿಗೆ ಮಾರ್ಗದರ್ಶನ ಮಾಡುವಂತಹ ಆದರ್ಶ ದಂಪತಿಗಳಾಗಿದ್ದರು ಗುರುಶಾಂತಪ್ಪ ದೇವಮಲ್ಲಮ್ಮ. ಅನನ್ಯವಾಗಿರುವಂಥ ಬದುಕು. ಎರಡು ಮಕ್ಕಳಿದ್ರು, ಅವರಿಗೆ ಮಕ್ಕಳ ಕೊರತೆ ಇರಲಿಲ್ಲ. ಬಹಳಷ್ಟು ಜನರಿಗೆ ಮಕ್ಕಳ ಕೊರತೆ ಇರುತ್ತೆ. ಮಕ್ಕಳಾಗದೇ ಇದ್ದವರಿಗೆ ಮಕ್ಕಳಾಗ್ಲಿಲ್ಲಲ್ಲ ಅಂತ ಚಿಂತೆ, ಮಕ್ಕಳಾಗದೇ ಇದ್ದವರಿಗೆ ಮಕ್ಕಳಾಗ್ಲಿಲ್ಲ ಅಲ್ಲ ಅಂತ ಚಿಂತೆ ಇರುತ್ತೆ, ಮಕ್ಕಳು ಆದವರಿಗೆ ಮಕ್ಕಳು ಒಳ್ಳೆಯವರು ಆಗ್ಲಿಲ್ಲ ಅಂತ ಚಿಂತೆ ಇರುತ್ತೆ. ಏನ್ರಿ? ಆದ್ರೆ ಅವ್ರಿಗೆ ಯಾವ ಚಿಂತೆನೂ ಇರಲಿಲ್ಲ. ಪರಂತು ನಾರದ ಮಹರ್ಷಿಗಳ ವಚನೋಕ್ತಿಯಂತೆ ದುರಿತದ ಪಾಪದ ಆ ಕೆಲಸವನ್ನ ನಾಶ ಮಾಡುವುದಕ್ಕಾಗಿಯೇ ಕೈಲಾಸದ ಪರಶಿವ ಪರಮೇಶ್ವರ ಮಹಾದೇವ ಚಳಕಾಪುರದೊಳಗ ಉದಯವಾಗುವಂತ ಯೋಗ ಇದು ಪರಮಾತ್ಮ ಲೀಲೆ ಮಾಡ್ದ, ಪರಮಾತ್ಮ ಲೀಲೆ ಮಾಡ್ದ. ಗುರುಶಾಂತಪ್ಪ ನಿತ್ಯ ಕಾಯಕವನ್ನ ಮಾಡಿ ಮನೆಗೆ ಬಂದು ತನ್ನ ನಿತ್ಯ ಕೆಲಸವನ್ನು ಮುಗಿಸಿಕೊಂಡು ರಾತ್ರಿ ಮಲಗಿದ. ಮಲಗಿದ ಮಧ್ಯರಾತ್ರಿ ಗುರುಶಾಂತಪ್ಪನವರಿಗೆ ಒಂದು ಕನಸು ಬೀಳುತ್ತೆ, ಸ್ವಪ್ನ. ಬೆಳ್ಳಿಗಟ್ಟಿ ಬಸವಂತ ಆಚಾರ್ಯ ಅದನ್ನೇ ಬರೀತಾರೆ. ನಾಗಭೂಷಣನು ಕನಸಿನೊಳಗೆ ಬರ್ತಾನೆ. ನಾಗಭೂಷಣ ಅಂದ್ರೆ ಪರಮಾತ್ಮ. ಅನಂತ ನಾಮಗಳು ಅವನಿಗೆ, ಪರಮೇಶ್ವರನಿಗೆ ಅನಂತ ನಾಮಗಳು. ದೇವನೊಬ್ಬ ನಾಮ ಹಲವು ಪರಮ ಪತಿವ್ರತೆಗೆ ಗಂಡನೊಬ್ಬ ಮತ್ತೊಂದ ಕೆರಗಿದರೆ ಕಿವಿಮೂಗ ಕೊಯ್ಯುವನೋ ಹಲವು ದೈವ ಜಂಜಲವ ತಿಂಬುವರ ನೀನೆಂಬೆ ಕೂಡಲ ಸಂಗಮ ದೇವ. ದೇವರೊಬ್ಬರೇ, ಪರಮಾತ್ಮ ಒಬ್ಬನ. ಅಲ್ಲಾಕ ನಾಮ ಅನೇಕ ಹೈ, ಸಬ್ಕಾ ಮಾಲಿಕ್ ಏಕ ಹೈ. ನಾಮಗಳು ಅನಂತ, ಮೂಲ ಸ್ವರೂಪ ಒಬ್ಬ ಪರಮಾತ್ಮ. ಗುರುಶಾಂತಪ್ಪನ ಕನಸಿನೊಳಗೆ ಸಾಕ್ಷಾತ್ ಪರಮಾತ್ಮನೇ ಬಂದು ಆ ಗುರುಶಾಂತಪ್ಪನವರ ಹೃದಯವನ್ನು ಪ್ರವೇಶ ಮಾಡ್ದಂಗಾಯ್ತು, ಪ್ರವೇಶ ಮಾಡ್ದಂಗಾಯ್ತು. ಕನಸು.
ಆ ಆ ಆ ಸ್ಮೃತಿ ಒಳಗೆ ಯಾರು ಬರ್ತಾರೆ ಅದೇ ಬೀಳುತ್ತದೆ. ಗುರುಶಾಂತಪ್ಪನವರು ಸದಾಕಾಲ ಶಿವಪೂಜೆ, ಸಂತರ ಶರಣರ ಅನುಭಾವಿಗಳ ಧ್ಯಾನ, ಸೇವೆ, ಪೂಜೆ ಇದೆಲ್ಲ ಮಾಡೋದು. ನಾವು ಲೌಕಿಕರು, ನಾವು ಬಂಗಾರ ಗಳಿಸ್ಬೇಕು, ಬೆಳ್ಳಿ ಗಳಿಸ್ಬೇಕು, ಪ್ಲಾಟ್ ತೊಗೋಬೇಕು, ಹೊಲ ತೊಗೋಬೇಕು, ಮನಿ ತೊಗೋಬೇಕು, ತೆರೆದು ಹಿಡಿಬೇಕು, ಮಗಳಿಗೆ ಒಳ್ಳೆಯ ವರ ಹುಡುಕ್ಬೇಕು, ಮಗನಿಗೆ ಚಲೋ ಸಸಿ ತರಬೇಕು, ಕನ್ಯಾ ತರಬೇಕು, ಬರೇ ಇವೇ ನಮ್ಗೆ. ರಾತ್ರಿ ಟೈಮ್ ಮಲಗುವಾಗ ಮೂಲಂಗಿ ತಿಂದ್ರೆ ಮೂಲಂಗಿ ವಾಸನೆ ಬರುತ್ತೆ, ಸೌತೆಕಾಯಿ ತಿಂದ್ರೆ ಸೌತೆಕಾಯಿ ವಾಸನೆ ಬರುತ್ತೆ, ಹೌದಲ್ಲ? ನಾವು ರಾತ್ರಿ ಮಲಗುವಾಗ ಏನು ಮನಸ್ಸಿನೊಳಗೆ ಧ್ಯಾನ ಮಾಡಿ ಮಲಗ್ತೀವಿ ಅದು ಕನಸಿನೊಳಗೆ ಬರುತ್ತೆ. ಏನ್ರಿ? ಪಂಡಿತ್ ಪೀತಾಂಬರಜಿ ಅವ್ರದ್ದು ಚಂದ್ರೋದಯ ಗ್ರಂಥದೊಳಗೆ ಹೇಳ್ತಾರೆ, ಈ ಶರೀರದೊಳಗೆ ಮೂರು ಅವಸ್ಥೆ, ಶರೀರ ಅವಸ್ಥಾತ್ರಯಗಳು ಅಂತ ಬರೀತಾರೆ. ಶರೀರ ಅವಸ್ಥಾತ್ರಯಗಳು ಅಂತ ಪಂಡಿತ್ ಪೀತಾಂಬರಜಿ ಅವರು ಬರೀತಾರೆ. ಏನಂದ್ರೆ ಜಾಗ್ರ, ಸ್ವಪ್ನ, ಸುಸುಪ್ತಿ, ಈ ಮೂರು ಶರೀರ. ಮುಂದೆ ಹೇಳ್ತಾರೆ ಅವರು ತುರ್ಯ ತುರ್ಯಾತೀತ ಪರಕಾಯ ಪ್ರವೇಶ. ಇದು ಕೊನೆಯದು. ಪರಕಾಯ ಪ್ರವೇಶ ಯಾರಿಗಾಗತ್ತಂದ್ರ ಸಿದ್ಧಾರೂಢರಂತವ್ರಿಗೆ. ತನ್ನನ್ನು ತಾನು ಮರೆತು, ತನ್ನನ್ನು ತಾನು ಮರೆತಿರಬೇಕು. ಈ ದೇಹದ ವ್ಯಾಮೋಹ, ಮನಸ್ಸಿನ ವ್ಯಾಮೋಹ, ಎಲ್ಲವನ್ನು ಬಹಿರಂಗದ ವ್ಯಾಮೋಹವನ್ನು ಯಾರು ಮರಿತಾರ ಅವರು ಪರಕಾಯ ಪ್ರವೇಶ ಸ್ಥಿತಿಗೆ ಹೋಗಿರ್ತಾರಂತ. ಪರಕಾಯ ಪ್ರವೇಶ ಸ್ಥಿತಿಗೆ ಹೋಗಿರ್ತಾರೆ. ಜಾಗ್ರದೊಳಗೆ ಇದ್ದಿದ್ದು ಸ್ವಪ್ನದೊಳಗೆ ಬರ್ಬೋದು, ಆದ್ರೆ ಸ್ವಪ್ನದೊಳಗೆ ಬಂದಿದ್ದು ಜಾಗ್ರದೊಳಗೆ ಬರೋದಿಲ್ಲ. ಗುರುಶಾಂತಪ್ಪನವರಿಗೆ ಪರಮಾತ್ಮನೇ ತನ್ನ ಹೃದಯವನ್ನು ಪ್ರವೇಶ ಮಾಡ್ದಂಗಾಯ್ತು, ಪ್ರವೇಶ ಮಾಡ್ದಂಗಾಯ್ತು. ದೇವರು ಬಂದ, ನಮಗ ನಿಮಗ ಹಾವು ಬಂದು ಹರಿದಾಡಿದ್ನೆ, ಗುಬ್ಬಿ ಬಂದು ಚಿವ್ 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 ಅಂದ್ನೆ, ಕಾಗಿ ಬಂದು ಕಾ ಅಂದ್ನೆ, ಎಮ್ಮಿ ಬಂದು ಒದರಿದ್ನೆ, ಎತ್ತು ಬಂದು ಹಾದನೆ, ಆಕಳು ಬಂದು ಹೋದ್ನೆ. ಬರೇ ಇವೆ. ಒಂದರ ಚಲೋ ಇಲ್ಲ ಇಲ್ಲ ಕೇಳಬೇಡ್ರಿ. ಅದಕ್ಕೆ ದೇವ್ರ ಧ್ಯಾನ ಮಾಡ್ರಿ, ಗುರುಗಳ ದರ್ಶನಕ್ಕೆ ಬರ್ರಿ, ಪುರಾಣ ಕೇಳ್ರಿ, ಪ್ರವಚನ ಕೇಳ್ರಿ, ಸಂಗೀತ ಕೇಳ್ರಿ. ಇದೆಲ್ಲ ಕೇಳಿದಾಗ ಇದ್ರ ಗ್ರಹಣ ವಾಸನೆ ಇರ್ತದಲ್ಲ, ಅದ ಬರ್ತದೆ, ಅದ ಬರ್ತದೆ. ಅಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದೊಳಗೆ ಅವನಿಗೆ ಎಚ್ಚರ ಆಯ್ತು ಗುರುಶಾಂತಪ್ಪನವರಿಗೆ. ತಕ್ಷಣವಾಗಿ ದೇವಮಲ್ಲಮ್ಮ ಸತಿಯನ್ನ ಕರೀತಾನ, ನನಗೊಂದು ಕನಸು ಬಿದ್ದಿತ್ತು ಅಂತ ಯಜಮಾನ್ರು ಹೇಳಿದ್ರು ಗುರುಶಾಂತಪ್ಪನವರು. ಆದರೆ ನನಗೂ ಒಂದು ಕನಸು ಬಿದ್ದತ್ರಿ ಅಂತ ದೇವಮಲ್ಲಮ್ಮ ಹೇಳ್ತಾಳು. ಅಂದೇ ದಿವಸ ದೇವಮಲ್ಲಮ್ಮನಿಗೊಂದು ಕನಸು ಬಿದ್ದಿತ್ತು. ಅದಕ್ಕೆ ಅಕ್ಕ ಮಹಾದೇವಿ ಅಂತಾಳ, ಅಕ್ಕ ಕೇಳೆ ಅಕ್ಕಯ್ಯ ನಾನೊಂದ ಕನಸ ಕಂಡೆ, ಅಕ್ಕ ಕೇಳೆ ಅಕ್ಕಯ್ಯ ನಾನೊಂದ ಕನಸ ಕಂಡೆ, ಕನಸಲ್ಲಿ ಚಿಕ್ಕ ಚಿಕ್ಕ ಜಡೆಗಳುಳ್ಳ ಸುಲಿಪಲ್ಲ ಗೊರವ ಭಿಕ್ಷೆಗೆ ಬಂದುದ ಕಂಡೆನವ, ಅಕ್ಕಿ ತೆಂಗಿನಕಾಯಿಯಲ್ಲಿ ತಂದನವ, ಚನ್ನ ಮಲ್ಲಿಕಾರ್ಜುನ ಕಂಡನವ ಅಂತ ಅಕ್ಕ ಮಹಾದೇವಿ ಬರೀತಾಳ. ಇದು ಸಾಕ್ಷಾತ್ ಪರಮಾತ್ಮ ಬಂದಂತ ವಿಷಯ. ಇಂಥ ಕನಸು ನಾವು ಕಾಣಬೇಕು. ಏನ್ರಿ, ನಿಮಗೊಂದು ಕನಸು ಬಿದ್ದದ ಸ್ವಾಮಿ, ನನಗೂ ಒಂದು ಕನಸು ಬಿದ್ದದ ಕೇಳ್ರಿ. ಇಬ್ರು ಗಂಡ ಹೆಂಡತಿ ಬಹಳ ಆನಂದದಿಂದ ನನ್ನ ಕನಸು ಬಿದ್ದಿದಂತ ಆವ ನನ್ನ ಕನಸು ಬಿದ್ದದ ಇದ್ದಕ್ಕಂತ ಹೆಂಡತಿ ಏನು ಅಂತ ಕೇಳಿದವ. ದೇವ ಮಲ್ಲಮ್ಮಂತಾಳ, ನನ್ನ ಕನಸಿನೊಳಗ ಸಾಕ್ಷಾತ್ ಶಾರದೆ ಸರಸ್ವತಿಯೇ ಬಂದಳು, ಸರಸ್ವತಿಯೇ ಬಂದಳು. ದೇವಮಲ್ಲಮ್ಮ, ನಿನ್ನ ಗರ್ಭಾಂಬುದಿಯೊಳಗ ಸಾಕ್ಷಾತ್ ಪರಮೇಶ್ವರನೇ ಉದಯವಾಗಿ ಬರ್ತಾನೆ, ನೀನು ಈ ಜನ್ಮದ ಭಾಗ್ಯವಂತ ಶಿರೋಮಣಿ ಎನ್ನುವಂತ ಮಾತನ್ನ ನನಗೆ ಹೇಳಿದರು ಎನ್ನುವಂತ ಮಾತನ್ನ ದೇವಮಲ್ಲಮ್ಮ ಹೇಳ್ತಾಳೆ. ಶಾರದಾದೇವಿ ವಿದ್ಯಾ ಭಂಡಾರದ ಅಧಿಪತಿ ಸಾಕ್ಷಾತ್ ಸರಸ್ವತಿಯೇ ಬಂದಳು ದೇವಮಲ್ಲಮ್ಮನ ಕನಸಿನೊಳಗ. ಅದಕ್ಕೆ ಸುಭಾಷಿತಕಾರ ಅಂತಾರ, ಯಾಕುಂದೆಂದು ತುಷಾರ ಹಾರ ಧವಳ ಯಾವೀನ ವಸ್ತ್ರಾನ್ವಿತ ಯಾ ಶುಭ್ರ ವಸ್ತ್ರಾನ್ವಿತ ಯಾ ವೀಣಾವರ ದಂಡ ಮಂಡಿತ ಕರ ಯಾ ಶ್ವೇತ ಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿ ಬಿರ್ದೈವೈ ಸದಾ ಪೂಜಿತ ಸಾಮಂ ಪಾತು ಸರಸ್ವತಿ ಭಗವತಿ ನಿಶೇಷ ಜಾಡ್ಯಾಪಹ ಅನ್ನುವಂಥ ಮಾತನ್ನ ಸುಭಾಷಿತಕಾರ ಹೇಳ್ತಾರ. ಬಿಳಿಯ ಬಣ್ಣದ ಶುಭ್ರ ಬಟ್ಟೆಯನ್ನ ಧರಿಸಿದವಳೆ, ಕರದಲ್ಲಿ ವೀಣೆಯನ್ನ ಪಿಡಿದವಳೆ, ಕಮಲದ ಮೇಲೆ ಕುಳಿತವಳೆ, ಶ್ರೇಷ್ಠವಾದ ಆಭರಣಗಳನ್ನು ಧರಿಸಿದವಳೆ, ಅರವತ್ನಾಲ್ಕು ವಿದ್ಯೆಗಳಿಗೆ ಒಡೆಯಲಾದವಳೆ ಶಾರದಾ ದೇವಿಯೇ ಸರಸ್ವತಿಯೇ, ನಿನಗೆ ಅನಂತ ನಮಸ್ಕಾರಗಳು ಅನ್ನುವಂಥದ್ದನ್ನ ಸುಭಾಷಿತಕಾರ ಹೇಳ್ತಾನೆ. ಅಂತ ಶಾರದಾ ದೇವಿ ಸರಸ್ವತಿ ದೇವ ಮಲ್ಲಮ್ಮನಿಗೆ ಹೇಳ್ತಾಳೆ, ಮಲ್ಲಮ್ಮ ನೀನೊಬ್ಬ ಭಾಗ್ಯವಂತ ಶಿರೋಮಣಿ. ಯಾಕಂದ್ರ ಮುಂಬರುವ ದಿನಮಾನಗಳಲ್ಲಿ ನಿನ್ನ ವಂಶದೊಳಗ, ನಿನ್ನ ಮನೆತನದೊಳಗ, ನಿನ್ನ ಗರ್ಭಾಂಬುದಿ ಒಳಗ ಮುಕ್ಕೋಟಿ ದೇವತೆಗಳ ಒಡೆಯ ತ್ರಿಲೋಕ ವಲ್ಲಭ ಸಾಕ್ಷಾತ್ ಪರಮೇಶ್ವರ ನಿನ್ನ ಗರ್ಭಾಂಬುದಿ ಒಳಗ ಉದಯವಾಗಿ ಬರ್ತಾ ಇದ್ದಾನೆ ಅನ್ನುವಂಥ ಶುಭ ಸೂಚನೆಯನ್ನ ಸರಸ್ವತಿ ನನಗೆ ಹೇಳಿದಳು. ಸ್ವಾಮಿ, ನಾನೊಬ್ಬ ಭಾಗ್ಯವಂತನು, ನಾನೊಬ್ಬ ಭಾಗ್ಯವಂತ. ದೇವಮಲ್ಲಮ್ಮನ ಮಾತನ್ನ ಕೇಳಿರುವ ಪತಿರಾಯ ಗುರುಶಾಂತಪ್ಪನವರಂತಾರ, ಸತಿಯೇ ನಿನ್ನ ಕನಸಾಗಿರಲಿ, ನನ್ನ ಕನಸು ಹ್ಯಾಂಗದ ಕೇಳು. ನನ್ನ ಕನಸಿನೊಳಗ ಸಾಕ್ಷಾತ್ ಪರಮೇಶ್ವರ ನಾಗಭೂಷಣನೇ ಬಂದು ನನ್ನ ಹೃದಯವನ್ನು ಪ್ರವೇಶ ಮಾಡಿದಂಗಾಯ್ತು. ಕಾರಣ ಆ ಯೋಗ, ನಾವು ಮೂರನೇ ಮಗುವಿಗೆ ಜನ್ಮ ಕೊಡುವ ಯೋಗವನ್ನ ಸ್ವಪ್ನದೊಳಗ ಪಾರ್ವತ್ ಸರಸ್ವತಿ ಮತ್ತು ಪರಮೇಶ್ವರ ನಮ್ಮೀರುವರಿಗೆ ಆ ಸೂಚನೆಗಳನ್ನು ನೀಡಿದಾನಂದ್ರೆ ನಾವು ಭಾಗ್ಯವಂತರು ಅಂತ ಕರ್ಕೊಂಡ್ರು ಇಬ್ರು ಗಂಡ ಹೆಂಡತಿ. ನೋಡ್ರಿ, ಇಷ್ಟು ಅನನ್ಯ ಜೀವನ ಇದು, ಭಾಗ್ಯವಂತರ ಜೀವನ ರೀ. ಬಹಳಷ್ಟು ಜನರಿಗೆ ಮಕ್ಕಳು ಕೊರತು, ಹತ್ತಾರು ದೇವರಿಗೆ ಹರಕೆ ಹೊರತ, ನೂರಾರು ಗುಡಿ ಗುಂಡಾರಗಳಲ್ಲಿ ಸುತ್ತ ಮಕ್ಕಳಾಗೋದಿಲ್ಲ. ಕಾರಣ ಪೂರ್ವ ಜನ್ಮದ ಪಾಪದ ಕರ್ಮ ಇಹ ಜನ್ಮದೊಳಗ ಅದು ಕಾಣ್ತದಂತ. ಅದಕ್ಕಾಗಿ ನಮ್ಮ ಗದಗ ಜಿಲ್ಲೆ ಒಳಗ ಮುಳುಗುಂದದೊಳಗ ಮಹಾನ್ ಜ್ಞಾನಿಗಳಾಗ್ತಾ ಹೋಗ್ತಾರೆ. ಬಾಲಲೀಲ ಮಹಾಂತ ಶಿವಯೋಗಿಗಳು ಬರೀತಾರ, ಹರಪೂಜೆ ಗುರು ಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖ ಭೋಗ ದೊರಕುವುದುಂಟೆ ಆತ್ಮ. ಹಿಂದಿನ ಪುಣ್ಯವನ್ನು ಇಂದುಂಡುಡಬೇಕಾತ್ಮ, ಇಂದಿನ ಪುಣ್ಯವನ್ನು ಮುಂದುಂಡುಡಬೇಕಾತ್ಮ. ಬಂಧನವೇನಿದಕ್ಕೆ ಇಂದುದರ ನೆನೆಯಾಗಿ ಸಂದೇಹವಿಲ್ಲದೆ ತಿಳಿಕಂಡೆ ಆತ್ಮ. ನರಪಾಪ ಪುಣ್ಯವನ್ನು ನರಶರಗಲಿ ಹಾಕಿ, ನರಪಾಪ ಪುಣ್ಯವನ್ನು ನರನ ಶರಗಲಿ ಹಾಕಿ ಗುರುಮಹಾಂತ ಲಿಂಗತ ಮರೆಯಾಗುತ್ತಿರವನು, ಗುರುಮಹಾಂತ ಲಿಂಗತ ಮರೆಯಾಗುತ್ತಿರವನು. ಪಾಪ ಇತ್ತು ಅಂದ್ರೆ ದುಃಖ, ಪುಣ್ಯ ಇತ್ತು ಅಂದ್ರೆ ಸುಖ. ಹಾಗಾಗಿ ಆ ಗುರುಶಾಂತಪ್ಪ ದೇವಮಲ್ಲಮ್ಮನವರ ಜೀವನ ಪುಣ್ಯಮಯವಾಗಿತ್ತು, ಆನಂದಮಯವಾಗಿತ್ತು. ಮಕ್ಕಳ ಭಾಗ್ಯಕ್ಕೇನು ಕೊರತೆ ಇರಲಿಲ್ಲ, ಕೊರತೆ ಇರಲಿಲ್ಲ. ಆಗಲೇ ಎರಡು ಮಕ್ಕಳಿದ್ದು, ಬಹಳ ಆನಂದದಿಂದ ಜೀವನ. ಆದ್ರೆ ಪುರಾಣದ ಕಥಾನಾಯಕನ ಇಡೀ ಜಗತ್ತಿಗೆ ಜ್ಯೋತಿಯಾಗುವ ಯೋಗ ಬೇಕಲ್ರಿ, ಯೋಗ ಬೇಕಲ್ಲ. ಅದನ್ನ ಅವ್ರು ಪಡ್ಕೊಂಡ್ರು, ಅದನ್ನ ಅವ್ರು ಪಡ್ಕೊಂಡ್ರು. ಬಹಳಷ್ಟು ಜನರಿಗೆ ಮಕ್ಕಳಾಗಿರೋದು ಬಹಳ ದುಃಖ ಇರುತ್ತೆ. ಅದಕ್ಕಾಗಿ ಜ್ಞಾನಿಗಳಂತಾರೆ, ಕೆಸರಿಲ್ಲದ ಗದ್ದೆ, ಮೊಸರಿಲ್ಲದ ಊಟ, ಬಸಿರಿಲ್ಲದ ಬಳ ಬಾಳುವೆ ಬೇಸಿಗೆ ಬಿಸಿಲಿನಂತೆ ಸರ್ವಜ್ಞ. ಕೆಸರಿಲ್ಲದ ಗದ್ದೆ, ನಮ್ಮಲ್ಲಿ ಏನು ಬಯಲು ಸೀಮೆ, ಎರೆಸೀಮಿ ಮತ್ತು ಬೇರೆ ಈ ನೀರಾವರಿ ಕಡೆ ಹೋದ್ರೆ ಅವ್ರು ಭತ್ತ ನಾಟಿ ಮಾಡಬೇಕಾದ್ರೆ ಏನು ಮಾಡ್ಬೇಕ್ರಿ? ಕೆಸರು ಮಾಡ್ಬೇಕು, ಭೂಮಿ ಹದ ಮಾಡ್ಬೇಕಂತ. ಅದಕ್ಕೆ ಗಾದೆ ಮಾತೈತಿ, ಬಿತ್ತೋ ಮೊದಲ ಭೂಮಿ ನೋಡು, ಹತ್ತೋ ಮೊದಲ ಕುದುರೆ ನೋಡು ಅಂತ. ಬಿತ್ತೋ ಮೊದಲ ಭೂಮಿ ನೋಡ್ಬೇಕಂತ, ಹತ್ತೋ ಮೊದಲ ಕುದುರೆ ನೋಡ್ಬೇಕಂತ. ಹಂಗ ಕೆಸರಿಲ್ಲದ ಗದ್ದೆ, ಮೊಸರಿಲ್ಲದ ಊಟ, ಬಸಿರಿಲ್ಲದ ಬಳ ಬಾಳುವೆ. ಊಟ ಮಾಡ್ಬೇಕಾದ್ರೆ ಹಾಲು ಮೊಸರು ಉಣ್ಬೇಕಂದ್ರೆ ಅಂದ್ರೆ ಅಂತಃಕರಣ ಶುದ್ಧಿ ಆಗ್ತದೆ. ಹಾಲು ಮೊಸರು ಊಟ ಮಾಡಿದ್ರೆ ಅಂತಃಕರಣ ಶುದ್ಧಿ ಆಗ್ತದೆ. ಬೇಸಿಗೆ ಬಿಸಿಲು ಹೆಂಗಿರುತ್ತೆ? ನೆತ್ತಿ ಸುಡ್ತಿರ್ತದ ನೋಡಿ, ನೆತ್ತಿ ಸುಡ್ತಿರ್ತದ. ಯಾರ ಜೀವನದೊಳಗೆ ಮದುವೆ ಆಗಿ ತದನಂತರ ಮಕ್ಕಳ ಭಾಗ್ಯವನ್ನು ಪಡೆದುಕೊಂಡಿರುವುದಿಲ್ಲೋ ಅಂಥವರ ಜೀವನ ಹೆಂಗಿರ್ತದ? ಅದು ಬೇಸಿಗೆ ಬಿಸಿಲಿನ, ಬೇಸಿಗೆ ಬಿಸಿಲು. ಕೆಸರಿಲ್ಲದ ಗದ್ದೆಗೆ ಬೆಲೆ ಇಲ್ಲ, ಮೊಸರಿಲ್ಲದ ಊಟದ ಅದು ಊಟ ಅಲ್ಲ, ಬಸಿರಿಲ್ಲದ ಬಳ ಬಾಳುವೆ ಅದು ಜೀವನನೇ ಅಲ್ಲ, ಅದು ಜೀವನನೇ ಅಲ್ಲ. ಹಾಗಾಗಿ ಬಹಳಷ್ಟು ವ್ಯಥಾಯುಕ್ತವಾಗಿ ಅವರ ಪುಣ್ಯ ಫಲಪ್ರದಯುಕ್ತವಾಗಿರುವಂಥ ಜೀವನವನ್ನು ಸಾಗಿಸುವ ದೇವ ಮಲ್ಲಮ್ಮ ಭಾಗ್ಯವಂತಳಾಗ್ತಾಳ. ಮಕ್ಕಳ ಭಾಗ್ಯವೇ ಪರಮಾತ್ಮ ಕೊಡುವಂಥದ್ದು. ಅದಕ್ಕೆ ವ್ಯಾಖ್ಯದೊಳಗೆ ಬರೀತಾರೆ, ಒಬ್ಬರಿಗೆ ಮಕ್ಕಳಾಗಿರೋದಿಲ್ಲ. ಇದು ಪುರಾಣದ ಕಥಾ, ನೀವೆಲ್ಲ ಕೇಳಿರ್ತೀರಿ.
ಏನ್ ಹೇಳ್ತಾಳಂದ್ರ ಹೆಂಡತಿ, ಏನ್ರಿ ಸ್ವಾಮಿ, ನನಗೆ ಮಕ್ಕಳ ಭಾಗ್ಯ ಇಲ್ಲ, ನಾನು ಪಾಪಿ, ನಾನು ಕರ್ಮಗೇಡಿ, ಯಾವ ಜನ್ಮದೊಳಗೆ ಎಂಥ ಕರ್ಮವನ್ನ ಮಾಡಿದ್ದೇನೋ ಇಹ ಜನ್ಮದೊಳಗ ಮಕ್ಕಳ ಭಾಗ್ಯವಿಲ್ಲ. ಅದಕ್ಕೆ ಜ್ಞಾನಿಗಳಂತಾರ, ಅಪುತ್ರಸ್ಯ ಗತಿರ್ನಾಸ್ತಿ ವಿಭವೋ ನೈವ ಶಾಶ್ವತಃ. ಮತ್ ಹೀಗೆ ಹೇಳ್ಯಾರಂತ, ಮತ್ತ ನಾನು ಪಾಪಿ ಅದೇನಿ ಅಂತ ಕೇಳಿದ್ಲಂತ. ಅವಾಗ ಯಜಮಾನ ಹೇಳಿದ್ನಂತ ಗಂಡ, ಅಪುತ್ರಸ್ಯ ಗತಿರ್ನಾಸ್ತಿ ವಿಭವೋ ನೈವ ಶಾಶ್ವತ ಅಂದ್ರ ಇದರ ಅರ್ಥ ಬೇರೆ ಅದ, ನೀ ಅರ್ಥೈಸ್ಕೊಂಡಿರುವ ವಿಚಾರ ತಿಳ್ಕೊಂಡಿರುವ ವಿಚಾರ ಬೇರೆ ಅದ ಅಂದಾಗ ಅದೇನ್ರಿ ಅಂತ ಕೇಳತ್ತಲ್ಲ. ಅವಾಗ ಅವ ಹೇಳಿದ್ನಂತ, ಅಪುತ್ರಸ್ಯ ಗತಿರ್ನಾಸ್ತಿ ವಿಭವೋ ನೈವ ಶಾಶ್ವತ ಅಂದ್ರ ಯಾರು ಜೀವನದೊಳಗ ಗುರುವಿನ ಮಕ್ಕಳಾಗಿಲ್ಲೋ ಅಂಥವರಿಗೆ ಮೋಕ್ಷ ಇಲ್ಲ ಅನ್ನುವಂಥದ್ದನ್ನ ತಿಳಿಸಿರದ ನಮ್ಮ ಅವನು. ನಮಗ ಮಕ್ಕಳಾಗಿಲ್ಲ ಅಂದ್ರೆ ನಮಗ ಮೋಕ್ಷ ಇಲ್ಲ ಅಲ್ಲ, ಯಾವಾಗಲೂ ಮೋಕ್ಷ ಅದ. ಯಾರ ಜೀವನದೊಳಗ ಗುರುವಿನ ಪುತ್ರರಾಗಿಲ್ಲೋ, ಗುರುವಿನ ಮಕ್ಕಳಾಗಿಲ್ಲೋ, ಅಂದ್ರ ಗುರುವಿನ ಪಾದಕ್ಕೆ ಶಿರವಾಗಿ ಬಾಗಿಲ್ಲೋ, ನಡೆದುಕೊಂಡಿಲ್ಲೋ ಅಂಥವರಿಗೆ ಮೋಕ್ಷ ಇಲ್ಲ, ಅಂಥವರಿಗೆ ಮುಕ್ತಿ ಇಲ್ಲ. ಆದ ಕಾರಣ ಒಂದಲ್ಲ ಎರಡಲ್ಲ, ಈ ಕ್ಷೇತ್ರದೊಳಗೆ, ಈ ಹಿರೇಮಠದೊಳಗೆ ಜಾತ್ರಾ ಮಹೋತ್ಸವ ಇರಬಹುದು, ಶಿವಾನುಭವ ಇರಬಹುದು, ಪುರಾಣ ಪ್ರವಚನ ಇರಬಹುದು, ಪಂಚ ಜಗದಾಚಾರ್ಯ ಜಗದ್ಗುರುಗಳವರ ಆಗಮನ ಇರಬಹುದು. ಪ್ರತಿಯೊಂದು ಕಾರ್ಯಕ್ರಮದೊಳಗೆ ಇಡೀ ಸೂಡಿ ಗ್ರಾಮದ ಅಖಂಡ ಸಮಸ್ತ ಭಕ್ತರು ಈ ಮಠಕ್ಕೆ ಬಾಗಿ ಬಾಗಿ ನಡ್ಕೊಳ್ತಿರಲ್ಲ, ಅದಕ್ಕೆ ನಿಮಗೆ ಯಾವಾಗಲೂ ಕೂಡ ಮೋಕ್ಷ ಅದ ಅನ್ನುವಂಥದ್ದನ್ನ ನಾವು ಅರ್ಥೈಸ್ಕೊಳ್ಬೇಕು ಅರ್ಥೈಸ್ಕೊಳ್ಬೇಕು. ಹಾಗ ಈ ಮಠಕ್ಕೆ ಯಾರು ಬಾಗಿ ಬರ್ತಾರ, ಗುರುವಿನ ಪಾದಕ್ಕೆ ಯಾರು ಬಾಗಿ ಬರ್ತಾರ, ಅವರಿಗೆ ಸಂಸ್ಕಾರ, ಅವರಿಗೆ ಆಚಾರ, ಅವರಿಗೆ ವಿಚಾರ, ಅವರಿಗೆ ಮೋಕ್ಷ, ಅವರಿಗೆ ಮುಕ್ತಿ ಅನ್ನುವಂಥದ್ದು ನಿಮಗೆಲ್ಲ ಗೊತ್ತದ. ಹಾಗೆ ದೇವಮಲ್ಲಮ್ಮ ಗುರುಶಾಂತಪ್ಪನವರು ಈ ಕನಸಿನ ವೃತ್ತಾಂತವನ್ನು ವಿಚಾರವನ್ನು ಒಬ್ಬರಿಗೊಬ್ಬರು ಮಾತನಾಡಿಕೊಂಡ ಬಳಿಕ ಆ ಫಲ ಆಗಬೇಕಲ್ಲ, ಫಲ ಫಲ ಆಗಬೇಕಲ್ಲ, ಅವ್ರ ಜೀವನ ಆನಂದದಿಂದ ನಡೀತಿರ್ತದೆ. ಆ ಸುಸಮಯದೊಳಗ ಅವರಿಗೆ ಶುಭ ಸೂಚನೆಗಳ ಆಗತ್ತವೆ. ಆ ವಿಚಾರವನ್ನ ನಮ್ಮ ಗಾಯಕರ ನಂತರ ತಿಳಿಯೋಣ.
ಆ ಎಲ್ಲ ಟಾವಿನಲ್ಲಿ ಗೌರಿ ವಲ್ಲಭನಿದ್ದಾನೆ, ಎಲ್ಲ ಠಾವಿನಲ್ಲಿ ಗೌರಿ ವಲ್ಲಭನಿದ್ದಾನೆ, ಚಿಂತ್ಯಾಕೆ ಮಾಡತಿದ್ದಿ ಚಿನ್ಮಯನಿದ್ದಾನೆ, ಚಿಂತ್ಯಾಕೆ ಮಾಡತಿದ್ದಿ ಚಿನ್ಮಯನಿದ್ದಾನೆ. ನಿನ್ನ ಬಿಡಿಸುವ ಗೌರಿ, ನಿನ್ನ ಚಿಂತೆ ಬಿಡಿಸುವ ಗೌರಿ, ನಿನ್ನ ಚಿಂತೆ ಬಿಡಿಸುವ ಗೌರಿ ಕಾಂತನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ. ಎಳ್ಳುಗೊನೆಯ ಮುಳ್ಳು ಮನೆಯ ಕೊಳ್ಳು ಬಿಡದೆ ಒಳಗೆ ಹೊರಗೆ. ಎಳ್ಳುಗೊನೆಯ ಮುಳ್ಳು ಮನೆಯ ಕೊಳ್ಳು ಬಿಡದೆ ಒಳಗೆ ಹೊರಗೆ, ಎಲ್ಲ ಟಾವಿನಲ್ಲಿ ಗೌರಿ ವಲ್ಲಭನಿದ್ದಾನೆ. ಎಲ್ಲ ಟಾವಿನಲ್ಲಿ ಗೌರಿ ವಲ್ಲಭನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ. ನಿನ್ನ ಚಿಂತೆ ಬಿಡಿಸುವ ಗೌರಿ, ನಿನ್ನ ಚಿಂತೆ ಬಿಡಿಸುವ ಗೌರಿ ಕಾಂತನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ. ಹಿಂದೆ ನಿನ್ನ ಸಲುವಿದರಾರು, ಮುಂದೆ ನಿನ್ನ ಸಲುವವರಾರು. ಆ ಆ ಆ ಹಿಂದೆ ನಿನ್ನ ಸಲುವಿದರಾರು, ಹಿಂದೆ ನಿನ್ನ ಸಲುವಿದರಾರು, ಮುಂದೆ ನಿನ್ನ ಸಲುವವರಾರು. ಅಂದು ಇಂದು ಎಂದೆಂದಿಗೂ ನೀ, ಅಂದು ಇಂದು ಎಂದೆಂದಿಗೂ ನಂದಿ ವಾಹನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ. ನಿನ್ನ ಚಿಂತೆ ಬಿಡಿಸುವ ಗೌರಿ, ನಿನ್ನ ಚಿಂತೆ ಬಿಡಿಸುವ ಗೌರಿ ಕಾಂತನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ ಚಿನ್ಮಯನಿದ್ದಾನೆ.
ನಾನು ನೀನು ಎಂಬ ಉಭಯ ಹೀನ ಗುಣಗಳಲ್ಲಿ ಜ್ಞಾನಿ. ಆ ಆ ನಾ, ಆ ನಾ, ಆ. ನಾನು ನೀನು ಎಂಬ ಉಭಯ ಹೀನ ಗುಣಗಳಲ್ಲಿ ಜ್ಞಾನ ಜ್ಞಾನಿ ಚಿದಾನಂದ ಸುಖ ಸಂಪೂರ್ಣನಿದ್ದಾನೆ. ಜ್ಞಾನಿ ಚಿದಾನಂದ ಸುಖ ಸಂಪೂರ್ಣನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ, ಚಿನ್ಮಯನಿದ್ದಾನೆ. ಚಿಂತ್ಯಾಕ ಮಾಡುತ್ತಿದ್ದಿ, ಚಿನ್ಮಯನಿದ್ದಾನೆ. ನಿನ್ನ ಚಿಂತೆ ಬಿಡಿಸುವ ಗೌರಿ, ನಿನ್ನ ಚಿಂತೆ ಬಿಡಿಸುವ ಗೌರಿ ಬಲ್ಲವನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ, ಚಿನ್ಮಯನಿದ್ದಾನೆ. ಚಿಂತ್ಯಾಕೆ ಮಾಡುತ್ತಿದ್ದಿ, ಚಿನ್ಮಯನಿದ್ದಾನೆ. ಶಿವ ಸಾಂಬ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ.
ಚಿಂತೆ ಮಾಡುವುದು ಯಾತಕ್ಕೋ ಅನ್ನುವಂಥದ್ದು ಬಹಳ ಚೆನ್ನಾಗಿ ಹಾಡಿದರು ಗಾಯಕರು. ಚಿನ್ಮಯ ಈ ಲೋಕವನ್ನ ರಕ್ಷಣೆ ಮಾಡುವ.